ಕರ್ತನಲ್ಲಿ ಪ್ರೀತಿಯ aasare TV ವೀಕ್ಷಕರೆಲ್ಲರಿಗೂ ಅಂತ್ಯಕಾಲ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ನಾವು ಸ್ವಾಗತಿಸ್ತೇವೆ. ಬಹಳ ವಿಷಯಗಳನ್ನು ನಾವು ಕಲಿತಾ ಇದ್ದೇವೆ, ಕಲೀಲಿಕ್ಕೆ ಸಾಧ್ಯವಾಗ್ತಾ ಇದೆ. ಕರ್ತನ ಬರುಣಕ್ಕೆ ಸಿದ್ಧಗೊಳ್ಳಲಿಕ್ಕೆ ಈ ಕಾರ್ಯಕ್ರಮ ನಮ್ಮನ್ನು ಉತ್ತೇಜಿಸ್ತದೆ ಎಂಬುದಾಗಿ ನಾವು ನೆನೆಸ್ತಾ ಇದ್ದೇವೆ. ಪ್ರೀತಿಯ ವೀಕ್ಷಕರೇ, ಈ ಒಂದು ಕಾರ್ಯಕ್ರಮ ಎಂಬುವಂಥದ್ದು ಕರ್ತನ ಬರುಣ ಕಾಲಘಟ್ಟದಲ್ಲಿ ಆಗುವಂಥ ಅನೇಕ ಘಟನೆಗಳು, ನಾವು ನೋಡುವಂಥ ಕಣ್ಣ ಮುಂದೆ ನಡೆಯುವಂಥ ಅನೇಕ ಸನ್ನಿವೇಶಗಳು ವಾಕ್ಯದಲ್ಲಿ ಹೇಗೆ ಸೂಚಿತವಾಗಿದೆ ಮತ್ತು ಅದು ಅಂತ್ಯಕಾಲಕ್ಕೆ ಹೇಗೆ ಅದು ಸೂಚಿತವಾಗಿದೆ ಎಂಬುದಾಗಿ ನಾವು ತಿಳ್ಕೊಳ್ತಾ ಇದ್ದೇವೆ, ಕಲೀಲಿಕ್ಕೆ ಸಾಧ್ಯವಾಗ್ತಾ ಇದೆ. ಇವತ್ತು ಕೂಡ ಇನ್ನೊಂದು ವಿಷಯದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇವೆ. ನಮ್ಮದಲ್ಲಿ ಕಲಿಸಿಕೊಡುವುದಕ್ಕಾಗಿ ಉಡುಪಿಯಲ್ಲಿ ಸೇವೆ ಮಾಡ್ತಿರುವಂಥ ಪಾಸ್ಟರ್ ವಿಜಯ್ ಅಬ್ರಹಾಂ ಅವರಿದ್ದಾರೆ. ಯೇಸು ಕ್ರಿಸ್ತ ನಾಮದಲ್ಲಿ ಅವರು ಈ ಕಾರ್ಯಕ್ರಮಕ್ಕೆ ನಾವು ಸ್ವಾಗತಿಸುವ. Pastor, praise Lord.
Praise the Lord.
ಬಹಳ ಸಂಚಿಕೆಗಳಲ್ಲಿ ನಾವು ಕಲಿತಾ ಇದ್ದೇವೆ ಅಂತ್ಯಕಾಲದ ಸೂಚನೆಗಳು. ಅದರಲ್ಲಿ ಕಳೆದ ಸಂಚಿಕೆಯಲ್ಲಿ ಬಾಹ್ಯಾಕಾಶದಲ್ಲಿ ಗೂಡು ಅಥವಾ ಮನೆ ವಸತಿ ಕುರಿತಾಗಿ ನಾವು ಕಲೀಲಿಕ್ಕೆ ಸಾಧ್ಯವಾಯಿತು. ಹೇಗೆ ಅದೆಲ್ಲ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಇವತ್ತು ನಮಗೆ ಯಾವ ವಿಷಯವನ್ನು ತಿಳಿಸ್ತೀರಾ?
ಮೊದಲನೇದಾಗಿ ದೇವರ ನಾಮಕ್ಕೆ ಸ್ತೋತ್ರ ಸಲ್ಲಿಸ್ತಾ ಇದ್ದೇನೆ. ಇನ್ನು ಸತ್ಯವೇದ ಗ್ರಂಥಕ್ಕೆ ಅಥವಾ ಬೈಬಲ್ ಗ್ರಂಥಕ್ಕೆ ಬರುವಾಗ ಅಂತ್ಯಕಾಲಕ್ಕೆ ಸಂಬಂಧಪಟ್ಟಂಥ ಬಹಳಷ್ಟು ವಿಷಯಗಳು ಬರೆಯಲ್ಪಟ್ಟಿದ್ದಾವೆ. ಇನ್ನೊಂದು ರೀತಿಯಲ್ಲಿ ಹೇಳ್ಬೋದು, ಬೈಬಲ್ ಗ್ರಂಥದಲ್ಲಿ ಇಲ್ಲದಂಥ ಸಂಗತಿಗಳು ಬಹಳ ಕಡಿಮೆ. ನಾವು ತಿಳ್ಕೊಳ್ಳಿಕ್ಕೆ, ನಾವು ಕ್ರಿಸ್ತನನ್ನು ನಂಬುವುದಕ್ಕೆ, ಕ್ರಿಸ್ತನ ಮರಳಿ ಬರೋಣಕ್ಕೆ ಸಿದ್ಧರಾಗುವುದಕ್ಕೆ ಬೇಕಾದ ಎಲ್ಲ ಸಂಗತಿಗಳು ಈ ಬೈಬಲ್ ಗ್ರಂಥದಲ್ಲಿ ಬರೆಯಲ್ಪಟ್ಟಿದೆ. ಆದರೆ ಪ್ರಾರ್ಥನೆಯಿಂದ ನಾವು ಓದುವಾಗ, ನಾವು ಇದನ್ನು ಧ್ಯಾನಿಸುವಾಗ ನಮಗೆ ಎಲ್ಲ ವಿಷಯಗಳು ಗೊತ್ತಾಗ್ತದೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಇವತ್ತು ನಾವು ಒಂದು ಬಹಳ ಪ್ರಮುಖವಾದಂಥ ಭಾಗಕ್ಕೆ ಬರುವಂಥವರಾಗಿರೋಣ. ಮನುಷ್ಯನ ಅಂಗಾಂಗಗಳ ಮಾರಾಟ ಅಥವಾ ಮನುಷ್ಯನ ಬಾಡಿ ಪಾರ್ಟ್ಸ್ ಅಥವಾ ಆರ್ಗನ್ಸ್, ಇದನ್ನು ಮಾರಾಟ ಮಾಡುವಂಥ ವಿಷಯದಲ್ಲಿ ಸತ್ಯವೇದ ಗ್ರಂಥ ಹೇಳುವಂಥ ಪ್ರವಾದನೆಗಳ ಬಗ್ಗೆ ನಾವು ವಾಕ್ಯವನ್ನು ನೋಡುವಂಥವರಾಗಿರೋಣ. ಪ್ರಾರಂಭದಲ್ಲಿ ನಾವು ಒಂದು ವಾಕ್ಯವನ್ನು ಓದಿಕೊಳ್ಳೋಣ. ಪ್ರಕಟಣೆ ಗ್ರಂಥ 18ನೇ ಅಧ್ಯಾಯ 13ನೇ ವಾಕ್ಯ, 11ರಿಂದನೇ ಓದಿಕೊಳ್ಳುವಂಥವರಾಗಿರೋಣ.
ಇದಲ್ಲದೆ ಭೂಲೋಕದ ವರ್ತಕರು ಅವಳ ನಿಮಿತ್ತವಾಗಿ ಅತ್ತು ಗೋಳಾಡುತ್ತಾ, ನಮ್ಮ ಹಡಗುಗಳ ಸರಕುಗಳನ್ನು ಕೊಂಡುಕೊಳ್ಳುವವರು ಇನ್ನು ಇಲ್ಲವಲ್ಲ. ಚಿನ್ನ, ಬೆಳ್ಳಿ, ರತ್ನ, ಮುತ್ತು, ನಯವಾದ ನಾರುಮಡಿ, ಧೂಮ್ರವರ್ಣದ ವಸ್ತ್ರ, ರೇಷ್ಮೆ, ರಕ್ತಾಂಬರ, ಸಕಲ ವಿಧವಾದ ಅಗಿಲು ಮರ, ಸಕಲ ವಿಧವಾದ ಜಂತದ ಸಾಮಾನು, ಬಹು ಬೆಲೆಯುಳ್ಳ ಮರ, ತಾಮ್ರ, ಕಬ್ಬಿಣ, ಚಂದ್ರಕಾಂತ ಶಿಲೆ ಇವುಗಳಿಂದ ಮಾಡಿದ ಸಕಲ ವಿಧವಾದ ಪಾತ್ರೆ, ಲವಂಗ ಚಕ್ಕೆ, ರಕ್ತಬಾಳ, ಧೂಪ, ಸುಗಂಧ ತೈಲ, ಸಾಂಬ್ರಾಣಿ, ದ್ರಾಕ್ಷಾರಸ, ಎಣ್ಣೆ, ನಯವಾದ ಹಿಟ್ಟು, ಗೋಧಿ, ದನ, ಕುರಿ, ಕುದುರೆ, ರಥ, ಗುಲಾಮ, ಮಾನುಷ ಪ್ರಾಣ ಇವೇ ಮೊದಲಾದ ನಮ್ಮ ಸರಕುಗಳನ್ನು ಕೊಂಡುಕೊಳ್ಳುವವರು ಯಾರೂ ಇಲ್ಲವಲ್ಲ ಎಂದು ಹೇಳಿಕೊಳ್ಳುತ್ತಾ ದುಃಖಿಸುವರು.
ಇಲ್ಲಿ 13ನೇ ವಾಕ್ಯದಲ್ಲಿ ನೋಡ್ತೇವೆ, ಗುಲಾಮ ಮಾನುಷ ಪ್ರಾಣ. ನೋಡಿ, ಇದು ವ್ಯಾಪಾರದ ಸರಕು ಅಥವಾ ನಮ್ಮ ಸರಕುಗಳನ್ನು ಕೊಂಡುಕೊಳ್ಳುವುದಕ್ಕೆ ಇನ್ನು ಯಾರೂ ಇಲ್ಲವಲ್ಲ ಎಂಬುದಾಗಿ ಭೂಲೋಕದ ವರ್ತಕರು ಅವಳ ನಿಮಿತ್ತವಾಗಿ ಅಥವಾ ಬಾಬೆಲಿನ ನಿಮಿತ್ತವಾಗಿ ಗೋಳಾಡುವರು ಎಂಬುದ. ಇದು ಪ್ರಕಟಣೆ ಗ್ರಂಥ ಅಂತ್ಯಕಾಲದಲ್ಲಿ ನಡೆಯತಕ್ಕಂಥ ಸಂಗತಿ ಅಥವಾ ಅಪೋಕಾಲಿಪ್ಸಿಸ್ ಅಂದರೆ ಒಂದು ಮರೆಯನ್ನು, ತೆರೆಯನ್ನು ಸರಿಸಿ ಕೊನೆಯ ಕಾಲದಲ್ಲಿ ನಡೆಯುವಂಥದ್ದನ್ನು ಯೋಹಾನಿಗೆ, ಅಪೊಸ್ತಲನಾದಂಥ ಯೋಹಾನಿಗೆ ಯೇಸು ಸ್ವಾಮಿ ತೋರಿಸುವಂಥ ವಿಷಯ. ಅದರಲ್ಲಿ ಸ್ಪಷ್ಟವಾಗಿ ನಮ್ಮ ಇವತ್ತಿನ ಪಾಯಿಂಟಿಗೆ ಮಾತ್ರ ಬರುವಾಗ ಅಲ್ಲಿ ನೋಡ್ತೇವೆ, ಗುಲಾಮ ವ್ಯಾಪಾರ ಅದು ಈ ಕಾಲಗಳಲ್ಲೆಲ್ಲ ಬಹಳ ಪ್ರಬಲವಾಗಿತ್ತು. ಈಗ ಹತ್ತಿರದ ದಿನಗಳಲ್ಲಿ ಸ್ವಲ್ಪ ಕಡಿಮೆ ಆಗಿದೆ ಅಷ್ಟೆ. ಅಥವಾ ಒಂದು ಲೆಕ್ಕದಲ್ಲಿ ಅನೇಕ ದೇಶಗಳಲ್ಲಿ ಗುಲಾಮ ವ್ಯಾಪಾರ ನಿಂತು ಹೋಗಿದೆ. ಆದರೆ 16, 17, 18, 19, 20ನೇ ಶತಮಾನದ ಪ್ರಾರಂಭದವರೆಗೆಲ್ಲ ಬಹಳ ಜೋರಾಗಿ ನಡೀತಾ ಇತ್ತು. ಅದಕ್ಕಿಂತ ಮುಂಚೆ ಈ ಪುಸ್ತಕ ಬರೆಯುವಂಥ ಕಾಲದಲ್ಲಿ, ಅದರ ಹಿಂದಿನ ಕಾಲದಲ್ಲಿ ಗುಲಾಮ ವ್ಯಾಪಾರ ಲೋಕದಾದ್ಯಂತ ಇತ್ತು. ಗುಲಾಮರ ಒಂದು ವ್ಯಾಪಾರ ಲೋಕದಾದ್ಯಂತ ಇತ್ತು. ಮನುಷ್ಯರನ್ನು ಮಾರುವಂಥದ್ದು, ಮನುಷ್ಯರನ್ನು ಸಂತೆಯಲ್ಲಿ ಪ್ರಾಣಿಗಳ ಹಾಗೆ ಅಥವಾ ಕೋಳಿ ಮಾರಿದ ಹಾಗೆ, ದನ ಮಾರಿದ ಹಾಗೆ, ಕುರಿ ಮಾರಿದ ಹಾಗೆ ಮಾರುವಂಥ ಒಂದು ಕಾಲ ಇತ್ತು. ನಂತರ ಈ ಹೊಸ ಯುಗದಲ್ಲಿ ಕಡೆಯ ಕಾಲದಲ್ಲಿ ಈ ಹತ್ತಿರದ ಕಾಲದವರೆಗೆ ಜೋರಾಗಿತ್ತು. ಇವತ್ತು ಕೂಡ ಕೆಲವು ದೇಶಗಳಲ್ಲಿ ಇದ್ದಾವೆ. ಕೆಲವೊಂದು ದೇಶಗಳಲ್ಲಿ ನಿಂತು ಹೋಗಿದ್ದರು, ಕೆಲವೊಂದು ದೇಶಗಳಲ್ಲಿ ಇದ್ದಾವೆ. ಈಗ ಆ ಥರ ಮಾರದೆ ಈಗ ಬಹಳಷ್ಟು ದೇಶಗಳ ಜನರನ್ನು ದೇಶಗಳೇ ಗುಲಾಮರನ್ನಾಗಿ ಮಾಡಿಬಿಟ್ಟಿದ್ದಾರೆ. ಅವರಿಗೆ ತಾವು ಗುಲಾಮರು ಅನ್ನೋದು ಅವರಿಗೆ ಗೊತ್ತಿಲ್ಲ. ತಾವು ಗುಲಾಮರು, ಸರ್ಕಾರಕ್ಕೆ ಗುಲಾಮರು ಅಥವಾ ಆಡಳಿತಕ್ಕೆ ಗುಲಾಮರು, ರಾಷ್ಟ್ರಪತಿ, ಪ್ರಧಾನಮಂತ್ರಿ, ಪಾರ್ಲಿಮೆಂಟ್ ಅಥವಾ ರಾಜನಿಗೆ ಗುಲಾಮರು, ನಮ್ಮನ್ನು ಮಾರಿಬಿಟ್ಟಿದ್ದಾರೆ, ಸಾಲ ತೊಗೊಂಡ್ಬಿಟ್ಟಿದ್ದಾರೆ, ಇದೆಲ್ಲ ಅವ್ರಿಗೆ ಗೊತ್ತಿಲ್ಲ. ನಾವು ಸ್ವಾತಂತ್ರ್ಯವುಳ್ಳವರು ಅಂತ ಹೇಳಿಕೊಂಡೇ ಗುಲಾಮಗಿರಿಯಲ್ಲಿ ಇದ್ದಾರೆ, ಅದು ಬೇರೆ ವಿಷಯ ಇರಲಿ. ಆದರೆ ಗುಲಾಮಗಿರಿ ಅಥವಾ ಗುಲಾಮ ವ್ಯಾಪಾರ ನಡೀತದೆ. ಅದರ ಜೊತೆಯಲ್ಲಿ ಮಾನುಷ ಪ್ರಾಣ, ಇದು ನಮ್ಮ ಪಾಯಿಂಟ್ ಇವತ್ತಿನ. ಈಗ ಮಾನುಷ ಪ್ರಾಣ ಅಂತ ಹೇಳುವಾಗ ಜೀವವನ್ನು ಮಾರಾಟ ಮಾಡಲಿಕ್ಕೆ ಆಗಲ್ಲ. ಜೀವವನ್ನು ಯಾವತ್ತೂ ಕೂಡ ನನ್ನ ಜೀವವನ್ನು ಯಾರಿಗೋ 1 ಕೋಟಿ ರೂಪಾಯಿ ಅಥವಾ 10 ಕೋಟಿ ರೂಪಾಯಿಗೆ ಮಾರಾಟ ಮಾಡಿ ಈ ಜೀವ ತಗೊಂಡು ಅವರ ಅಲ್ಲಿ ಯಾವುದಕ್ಕೋ ಜೀವ ಕೊಟ್ಟು ಹೀಗೆ ಮಾಡಲಿಕ್ಕೆ ಆಗಲ್ಲ. ಅದು ಕಣ್ಣಿಗೆ ಕಾಣುವುದಿಲ್ಲ, ಅದನ್ನು ಹಿಡಿಲಿಕ್ಕೂ ಆಗಲ್ಲ, ಯಾರ ಕೈಗೆ ಸಿಗೋದೂ ಇಲ್ಲ. ಆದರೆ ಅಲ್ಲಿ ಉದ್ದೇಶಿಸುವಂಥದ್ದು ಏನು ಅಂತ ಹೇಳಿದರೆ ಮನುಷ್ಯನ ಅಂಗಾಂಗಗಳು, ಮೂಲ ಭಾಷೆಗಳಿಂದ ಅದನ್ನು ಅರ್ಥ ಮಾಡಿಕೊಂಡು ಸತ್ಯವೇದ ಪಂಡಿತರುಗಳು ಹೇಳ್ತಾರೆ. ಇದು ನೋಡಿ, ರಕ್ತ,
ಪ್ರಾಣ
ಜೀವ ರಕ್ತದಲ್ಲಿ ಅಡಕವಾಗಿದೆ. ಇವತ್ತು ರಕ್ತ ವ್ಯಾಪಾರ ಉಂಟು. ಈಗ ಸ್ವಲ್ಪ ದಾನಿಗಳು ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ರಕ್ತ ವ್ಯಾಪಾರ ಕಡಿಮೆ. ಮುಂಚೆ ಎಲ್ಲ ರಕ್ತವನ್ನು ಹಣಕ್ಕೆ ಮಾರ್ತಾಯಿದ್ರು. ಮುಂಚೆ ಅಂದರೆ ಇದೆ ಒಂದು 15-20 ವರ್ಷಗಳ ಹಿಂದಿನವರೆಗೆ. ಆನಂತರ ಏನಾಯಿತು, ಕೆಲವೊಂದು ಗ್ರೂಪ್ ರಕ್ತಗಳು ಸೇಲಿಗೆ ಅಥವಾ ಅದನ್ನು ಸಿಗೋದು ಕೊರತೆ ಆಗಿರೋದ್ರಿಂದ ಯಾವುದೋ ಸಾಮಾಜಿಕ ಸೇವೆ ಮಾಡುವಂಥ ಸಂಸ್ಥೆಗಳು, ಸಂಘ ಸಂಸ್ಥೆಗಳು, ಸಂಘಟನೆಗಳು ಎಲ್ಲ ಸ್ವಯಂ ಪ್ರೇರಿತರಾಗಿ ಅಥವಾ ಮೋಟಿವೇಶ್ನಲ್ ಏನೋ ಒಂದು preaching ಎಲ್ಲ ಮಾಡಿ ಅಥವಾ ಏನೆಲ್ಲ ಮಾಡಿಕೊಂಡು ಈಗ ರಕ್ತದಾನಿಗಳ ಸಂಖ್ಯೆ ಹೆಚ್ಚಾಗೋದ್ರಿಂದ ಈಗ ಈ ದಿನಗಳಲ್ಲಿ ಮಾರಾಟ ಸ್ವಲ್ಪ ಕಡಿಮೆ ನಮ್ಮ ದೇಶದಲ್ಲಿ.
ಮಾರಾಟ
ಉಳಿದ ಎಲ್ಲ ದೇಶಗಳ ಬಗ್ಗೆ ನಮಗೆ ಹೇಳಲಿಕ್ಕೆ ಆಗಲ್ಲ. ಆದರೆ ರಕ್ತ ಮಾರಾಟ ಮಾಡುವಂಥ ವಸ್ತು ಈಗ ಯಾವ ಗ್ರೂಪಿನ ರಕ್ತ ಯಾವ ಗ್ರೂಪಿಗೆ ಆಗ್ತದೆ ಅಥವಾ ಸೇಮ್ ಗ್ರೂಪಿಗೆ ಆಗ್ತದೆ, ಅದೆಲ್ಲ ವೈಜ್ಞಾನಿಕವಾದಂಥ ವಿಚಾರಗಳು ಅಥವಾ ವೈದ್ಯಕೀಯವಾದಂಥ ಕ್ಷೇತ್ರದಲ್ಲಿರುವಂಥ ವಿಚಾರಗಳು. ಅದು ಬಹಳಷ್ಟು ಜನರಿಗೆ ಗೊತ್ತು, ಯಾವ ರಕ್ತ ಯಾವ ರಕ್ತಕ್ಕೆ ಯಾವ ಗ್ರೂಪಿಗೆ ಹೋಲಿಕೆ ಆಗ್ತದೆ. ಜಗತ್ತಿನಲ್ಲಿ ಭಾಳ ಸರ್ವಸಾಮಾನ್ಯವಾಗಿರುವಂಥದ್ದು ಓ ಪಾಸಿಟಿವ್ ಮತ್ತು ಓ ಪಾಸಿಟಿವ್ ಹೈಯೆಸ್ಟ್ ಇರುವಂಥ ಒಂದು 50%, ಆನಂತರ ಓ ನೆಗೆಟಿವ್ ಇದೆ ಸ್ವಲ್ಪ ಕಡಿಮೆ, ಮತ್ತು ಎ, ಬಿ, AB ಹಾಗೆ ಯಾವ್ಯಾವುದು ಗ್ರೂಪುಗಳು ಅದರಲ್ಲಿ ಪಾಸಿಟಿವ್, ನೆಗೆಟಿವ್, ರೇರ್ ಗ್ರೂಪು ಎಲ್ಲ ಇದ್ದಾವೆ. ಆದರೆ ಈ ರಕ್ತಕ್ಕೆ ಬೆಲೆ ಇದೆ, ಅದು ಮಾರಾಟದ ಒಂದು ಸರಕು. ಇಲ್ಲಿ ವಾಕ್ಯ ಹೇಳುವಂಗೆ ಮನುಷ್ಯ ಪ್ರಾಣ ಜೀವ ಇರುವುದು ರಕ್ತದಲ್ಲಿ ಎಂಬುದಾಗಿ ಸತ್ಯವೇದ ಗ್ರಂಥ ಹೇಳುತ್ತೆ. ಇನ್ನು ಅನೇಕ ಅಂಗಾಂಗಗಳು ಮಾರಾಟಕ್ಕೆ ಈ ಕಾಲದಲ್ಲಿ ಮಾರಾಟ ಮಾಡುವವರಿದ್ದಾರೆ. ನೋಡಿ, ಒಂದು 60-50 ವರ್ಷಗಳ ಹಿಂದೆ 1960ರ ದಶಕದಲ್ಲಿ ಮೊದಲ ಹಾರ್ಟ್ ಟ್ರಾನ್ಸ್ಪ್ಲಾಂಟೇಷನನ್ನು ಮಾಡಿದರು, ಹೃದಯ ಬದಲಾವಣೆ ಶಸ್ತ್ರಚಿಕಿತ್ಸೆ. christian ಬರ್ನಾಡ್ ಎಂಬಂಥ ಒಂದು ಸೌತ್ ಆಫ್ರಿಕಾದ ಡಾಕ್ಟರ್ ಮಾಡಿದರು ಎಂಬುದಾಗಿ ದಾಖಲೆ ಇದೆ. ಅವರು ಕೊನೆಗೆ ಹಾರ್ಟ್ ಕಾಯಿಲೆಯಿಂದಲೇ ತೀರಿಕೊಂಡರು ಎಂಬಂಥದ್ದು ಕೂಡ ವಿಪರ್ಯಾಸದ ಒಂದು ವಿಷಯ. ಅಂದರೆ ಮೊದಲ ಹಾರ್ಟ್ ಟ್ರಾನ್ಸ್ಪ್ಲಾಂಟೇಷನ್ ಮಾಡಿದಂಥ ಡಾಕ್ಟ್ರು ಹಾರ್ಟ್ ಕಾಯಿಲೆಯಿಂದಲೇ ಎಷ್ಟೋ ವರ್ಷಗಳ ನಂತರ ತೀರಿಕೊಂಡರು ಹೃದ್ರೋಗಿಯಾಗಿ. ಆದರೆ ಹಾರ್ಟ್ ಟ್ರಾನ್ಸ್ಪ್ಲಾಂಟೇಷನ್ ಮಾಡ್ತಾರೆ, ಬೇರೆಯವರ ಹೃದಯವನ್ನು ತೆಗೆದು ಮತ್ತೊಬ್ಬರಿಗೆ, ಒಬ್ಬರ ಹೃದಯ ತೆಗೆದು ಮತ್ತೊಬ್ಬರಿಗೆ ಫಿಟ್ ಮಾಡಲಿಕ್ಕೆ ಆಗ್ತದೆ. ನಾವು ಈ ದಿನಗಳಲ್ಲಿ ಕೇಳ್ತೇವೆ, ಎಷ್ಟೋ ಜನರು ಆ್ಯಕ್ಸಿಡೆಂಟಲ್ಲಿ ತೀರಿಕೊಂಡವರ ಹೃದಯವನ್ನು ತೆಗೆದು ಝೀರೋ ಟ್ರಾಫಿಕ್ ಮಾಡಿ ಎಷ್ಟೋ ಗಂಟೆಗಳ ಒಳಗೆ ಬೇರೆ ಕಡೆಗೆ ಮುಟ್ಟಿಸಿ ಅಲ್ಲಿ ಕಾಯ್ತಾ ಇದ್ದಂಥವರಿಗೆ ಕಸಿ ಕಟ್ ಮಾಡಿದರು, ಹೃದಯದ ಕಸಿ ಮಾಡಿದರು ಎಂಬುದಾಗಿ. ಈಗ ಮನುಷ್ಯನ ಹೃದಯಕ್ಕೆ ಮನುಷ್ಯನ ಹೃದಯ ಕಸಿ ಮಾಡಲಿಕ್ಕೆ ಆಗ್ತದೆ ಎಂಬುದು ವಿಜ್ಞಾನ ಪ್ರೂವ್ ಮಾಡಿದೆ. ಬೇರೆಯವರ ಹೃದಯ ನೋಡಿ, ಅದು ಎಷ್ಟು ಸಂಕೀರ್ಣವಾದಂಥ ನರ ವ್ಯವಸ್ಥೆ ಒಳಗಿರ್ತದೆ, ಹೋಲ್ಸ್ ಅಥವಾ ಏನು ನರಗಳು ಅಥವಾ ಕರೆಕ್ಟಾಗಿ ಹೊಂದಾಣಿಕೆ ಆಗಬೇಕು. ಅದನ್ನೆಲ್ಲ ಮಾಡುವಂಥ ಟೆಕ್ನಾಲಜಿ ಮಾಡಿದ್ದಾರೆ. ಯಶಸ್ವಿಯಾದಂಥ ರೀತಿಯಲ್ಲಿ ಟ್ರಾನ್ಸ್ಪ್ಲಾಂಟೇಷನ್ ಮಾಡ್ತಾ ಇದ್ದಾರೆ. ಇನ್ನು ಈಗ ಮನುಷ್ಯನ ಹೃದಯಕ್ಕೆ ಹಂದಿ ಹೃದಯದ ಜೋಡಣೆ ಅನ್ನುವಂಥ ಒಂದು ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಅದಕ್ಕೆ ಸ್ಪೆಷಲಾಗಿ ಹಂದಿ ಬ್ರೀಡನ್ನು ಮಾಡಿ ಆ ಹಂದಿಯ ಹೃದಯವನ್ನು ತೆಗೆದು ಮನುಷ್ಯನಿಗೆ ಸೆಟ್ ಮಾಡಲಿಕ್ಕೆ ಆಗ್ತದೆ, ಮನುಷ್ಯ ಬದುಕಿದ್ದಾನೆ, ಬದುಕ್ತಾನೆ ಎಂಬುದನ್ನು ಕೂಡ ಪ್ರೂವ್ ಮಾಡಿದ್ದಾರೆ. ಹಂದಿಯ ಹೃದಯವೇ ಮನುಷ್ಯನಿಗೆ ಸೆಟ್ ಮಾಡಲಿಕ್ಕೆ ಆಗ್ತದೆ ಅಂತ ಹೇಳುವಾಗ ಮನುಷ್ಯನ ಹೃದಯ ಖಂಡಿತವಾಗಿ ಆಗ್ತದೆ.
ಹೌದು
ಹಾಗಾದರೆ ಹೃದಯ. ಇನ್ನು ಕಿಡ್ನಿ ಬ್ಲ್ಯಾಕ್ ಮಾರಾಟ ಜಾಲ ಅಥವಾ ಕಿಡ್ನಿ ಮಾರಾಟ ಜಾಲವೇ ಉಂಟು.
ಹೌದು
ಪ್ರತಿ ಮನುಷ್ಯನಿಗೆ ಎರಡು ಕಿಡ್ನಿ ಇರುವುದರಿಂದ ಒಂದು ಕಿಡ್ನಿ ತೆಗೆದರೂ ಕೂಡ ಇನ್ನೊಂದು ಕಿಡ್ನಿಲಿ ಆತ ಬದುಕಬಲ್ಲ. ಆದರೆ ಎರಡು ಕಿಡ್ನಿ ಇದ್ದರೆ ಫಂಕ್ಷನ್ ಚಂದವಾಗಿರ್ತದೆ, ದೀರ್ಘಕಾಲ ಬದುಕುವಾಗ. ಒಂದು ಕಿಡ್ನಿ ಇದ್ದರೂ ಕೂಡ ದೀರ್ಘಕಾಲ ಬದುಕಬಹುದು. ಆದರೆ ಊಟದ ರೀತಿಗಳು, ವ್ಯಾಯಾಮದ ರೀತಿಗಳೆಲ್ಲ ಚಂದವಾಗಿರಬೇಕು. ಒಂದು ಕಿಡ್ನಿಯನ್ನು ಮಾರಾಟ ಮಾಡುವಂಥ ಸ್ವಯಂ ಪ್ರೇರಿತರಾಗಿ ಮಾರಾಟ ಮಾಡಿ ಹಣ ಮಾಡಿಕೊಳ್ಳುವವರು ಈ ಲೋಕದಲ್ಲಿ ಈ ಕಾಲದಲ್ಲಿ ಇದ್ದಾರೆ. ಇನ್ನು ದಾನ ಕೊಡುವವರು ಇದ್ದಾರೆ. ಕುಟುಂಬದಲ್ಲಿ ಯಾರಿಗೋ ಒಬ್ಬರಿಗೆ ಒಂದು ಕಿಡ್ನಿ ಹಾಳಾಯಿತು, ಆಗ ಅವರಿಗೆ ಹೊರಗಿನಿಂದ ಸಿಗಲ್ಲ, ಕುಟುಂಬದ ವ್ಯಕ್ತಿಗಳೇ ಸ್ವಯಂ ಪ್ರೇರಿತರಾಗಿ ಮುಂದೆ ಬಂದು ಆ ಕಿಡ್ನಿ ಹಾಳಾಗಿರುವ ವ್ಯಕ್ತಿಯನ್ನು ಬದುಕಿಸೋದಕ್ಕಾಗಿ ತಮ್ಮ ಒಂದು ಕಿಡ್ನಿಯನ್ನು ದಾನ ಮಾಡುವವರು ಬಹಳ ಜನ ಇದ್ದಾರೆ. ನನಗೆ ಗೊತ್ತಿರುವಂಥ ಒಬ್ಬರು ತಾಯಿ, ಅವರ ಮಗನ ಕಿಡ್ನಿ ಎರಡು ಕಿಡ್ನಿ ಹೋದಾಗ ಅವರಿಗೆ ಬೇರೆಯವರೆಲ್ಲ ಎಷ್ಟು ಜನ ಇದ್ದಾರೆ, ಆದರೆ ಆ ಮಗನನ್ನು ಬದುಕಿಸಬೇಕು ಎಂಬ ಕಾರಣಕ್ಕೆ ತಾಯಿ ಸ್ವಯಂ ಪ್ರೇರಿತರಾಗಿ ಒಂದು ಕಿಡ್ನಿಯನ್ನು ಮಗನಿಗೆ ದಾನ ಮಾಡಿದರು. ಈಗ ತಾಯಿನೂ ಬದುಕಿದ್ದಾರೆ, ಮಗನೂ ಇದ್ದಾರೆ, ಎಷ್ಟೋ ವರ್ಷಗಳಾಯಿತು. ಹಾಗೆ ಕಿಡ್ನಿ ನಮಗೆ ಸೇಲ್ ಇದು ಅಂದರೆ ಕಸಿ ಕಟ್ಟಲಿಕ್ಕೆ ಆಗ್ತದೆ. ಹಾಗಾಗಿ ಕಿಡ್ನಿಯನ್ನು ಕಸಿ ಕಟ್ಟಲಿಕ್ಕೆ ಆಗ್ತದೆ ಎಂಬ ಕಾರಣಕ್ಕೆ ಇದೇನು ಎಲ್ಲ ಕಡೆ ಮಾರ್ಕೆಟಲ್ಲಿ ಸಿಗಲ್ಲ. ಕಿಡ್ನಿಯನ್ನು ಕದ್ಕೊಂಡು ಹೋಗಿ, ಮನುಷ್ಯನನ್ನು ಕದ್ಕೊಂಡು ಹೋಗಿ ಅವನ ಕಿಡ್ನಿಯನ್ನು ತೆಗೆದು, ಕೆಲವರು ಒಂದು ತೆಗೆದರೆ ಕೆಲವರು ಅವನನ್ನು ಸಾಯಿಸಿ ಎರಡು ತೆಗೆದು ಲಕ್ಷಾಂತರ ರೂಪಾಯಿಗೆ ಮಾರಾಟ ಮಾಡೋರು ಇದ್ದಾರೆ. ಅನೇಕ ಆಸ್ಪತ್ರೆಗಳು ಕೂಡ ಈ ಒಂದು ಕಳ್ಳ ಅಥವಾ ಈ ಒಂದು ಬ್ಲ್ಯಾಕ್ ದಂಧೆಗೆ ಇಳಿದಿರುವಂಥದ್ದನ್ನು ನೋಡ್ತೇವೆ. ಹೇಳ್ತಾರೆ ಕೊರೋನಾ ಕಾಲದಲ್ಲಿ ಅನೇಕರಿಗೆ ಆ ರೀತಿ ಮಾಡಿದ್ದಾರೆ ಅಂತೆಲ್ಲ ಅಲ್ಲಲ್ಲಿ ಜನ ಹೇಳ್ತಾರೆ. ಅದರ ಸತ್ಯಾಸತ್ಯತೆಗಳು ಎಷ್ಟು ಉಂಟು ಅಂತ ನಮಗೆ ಗೊತ್ತಿಲ್ಲ. ಆದರೆ ಇದು ಖಂಡಿತವಾಗಿ ನಡೀತಾ ಉಂಟು. ಮತ್ತು ವೈಜ್ಞಾನಿಕವಾಗಿ ಕಿಡ್ನಿಯನ್ನು ತೆಗೆದು ಮತ್ತೊಬ್ಬರಿಗೆ ಪ್ಲ್ಯಾಂಟ್ ಮಾಡಲಿಕ್ಕೆ ಆಗ್ತದೆ ಅನ್ನುವಂಥದ್ದು ಪ್ರೂವ್ ಆಗಿರುವಂಥ ವಿಷಯ. ಹಾಗಾಗಿ ಅದರ ಒಂದು ಬಿಸ್ನೆಸ್ ಕೂಡ ಉಂಟು. ಇನ್ನು ಲಿವರನ್ನು ಮತ್ತೊಬ್ಬರಿಗೆ ಪ್ಲ್ಯಾಂಟ್ ಮಾಡ್ಬೋದು ಅಥವಾ ಕಸಿ ಕಟ್ಬೋದು. ಇನ್ನು ಲಂಗ್ಸ್, ಶ್ವಾಸಕೋಶಗಳನ್ನು ಕೂಡ ಬೇರೆಯವರಿಗೆ ಫಿಟ್ ಮಾಡಲಿಕ್ಕೆ ಆಗ್ತದೆ. ಇನ್ನು ಪಾಂಕ್ರಿಯಸ್ ಅದನ್ನು ಫಿಟ್ ಮಾಡಲಿಕ್ಕೆ ಆಗ್ತದೆ. ಇನ್ನು ನರಗಳನ್ನು ಫಿಟ್ ಮಾಡಲಿಕ್ಕೆ ಆಗ್ತದೆ.
ಒಬ್ಬನ ನರ ತೆಗೆದು ಇನ್ನೊಬ್ಬನಿಗೆ ನೋಡಿ, ಈ ಹಾರ್ಟಿನ ಓಪನ್ ಹಾರ್ಟ್ ಸರ್ಜರಿ ಎಲ್ಲ ಮಾಡುವಾಗ, ಬೈಪಾಸ್ ಸರ್ಜರಿ ಎಲ್ಲ ಮಾಡುವಂಥ ಸಮಯದಲ್ಲಿ ಎಲ್ಲೋ ಬಹಳ ತೀವ್ರವಾಗಿ ಬ್ಲಾಕ್ ಆಗಿದೆ, ಓಪನ್ ಮಾಡಲಿಕ್ಕೆ ಆಗದಂಥ ನರಗಳಿದ್ದರೆ ತೊಡೆಯಿಂದ, ಕೈಯಿಂದ ಅಥವಾ ಸೊಂಟದಿಂದ ಎಲ್ಲಿಂದಾದರೂ ನರವನ್ನು ತೆಗೆದು, ಕಾಲಿನಿಂದ ನರವನ್ನು ತೆಗೆದು, ಆ ನರವನ್ನು ಅದೇ ಮನುಷ್ಯನ ನರವನ್ನು ತೆಗೆದು ಆ ನರವನ್ನು ಹೃದಯದ ಭಾಗಕ್ಕೆ ಜೋಡಣೆ ಮಾಡ್ತಾರೆ. ಹಾಗಾದರೆ ಬೇರೆಯವರ ನರವನ್ನು ಕೂಡ ತೆಗೆದು ಜೋಡಣೆ ಮಾಡಲಿಕ್ಕೆ ಆಗ್ತದೆ ನೋಡಿ. ಇನ್ನು ಹಾಗೆ ಚರ್ಮವನ್ನು ಈ ಕಾಲದಲ್ಲಿ ಪ್ಲಾಸ್ಟಿಕ್ ಸರ್ಜರಿ ಎಂಬಂಥ ಒಂದು ದೊಡ್ಡ ಡಿವಿಷನ್ ಮೆಡಿಕಲ್ ಫೀಲ್ಡಲ್ಲಿದೆ. ಸ್ವಂತ ನೋಡಿ, ಕೆಲವರು ಮೈ ಸುಟ್ಟು ಹೋದಂಥ ಶರೀರ ಅಥವಾ ಏನೋ ಹೆಚ್ಚು ಕಡಿಮೆ, ನಮಗೆ ಗೊತ್ತು, ಭಾಳ ಪ್ರಸಿದ್ಧನಾದಂಥ ಹಾಡುಗಾರನಾಗಿದ್ದ ಮೈಕಲ್ ಜಾಕ್ಸನ್. ಮೈಕಲ್ ಜಾಕ್ಸನ್ ಆ್ಯಕ್ಚುಲಿ ಅವರು ಕಪ್ಪು ವರ್ಣೀಯರು. ಅವರು ತಮ್ಮ ಮುಖವನ್ನು ಮಾತ್ರ, ಮುಖ ಮತ್ತು ಈ ಕೈಯ ಈ ಹಸ್ತಗಳನ್ನು, ಎರಡು ಕೈಯ ಹಸ್ತಗಳನ್ನು ಮತ್ತು ಮುಖವನ್ನು ಅವರು ಬಿಳಿ ಚರ್ಮದಿಂದ ಪ್ಲಾಸ್ಟಿಕ್ ಸರ್ಜರಿ ಮಾಡಿಕೊಂಡಿದ್ದರು. ಹಾಗಾಗಿ ಅವರ ರೂಪವೇ ಚೇಂಜ್ ಆಗಿತ್ತು. ಆದರೆ ಉಳಿದ ಭಾಗವೆಲ್ಲ ಹಳೆಯ ವರ್ಣವೇ. ನೋಡಿ, ಹೀಗೆ ಚರ್ಮವನ್ನು ಕೂಡ ಬದಲಾಯಿಸಲಿಕ್ಕೆ ಆಗ್ತದೆ. ಇನ್ನು ಕಣ್ಣನ್ನು ಕೊಡಲಿಕ್ಕೆ ಆಗ್ತದೆ. ಕಣ್ಣು ಕೂಡ ಬೇರೆಯವರ ಕಣ್ಣು, ಒಬ್ಬರ ಕಣ್ಣು ಮತ್ತೊಬ್ಬರಿಗೆ. ನಾವು ಕೇಳ್ತೇವೆ, ಎಲ್ಲಿ ಬ್ರೈನ್ ಡೆತ್ ಆದಂಥ, ಆ್ಯಕ್ಸಿಡೆಂಟಲ್ಲಿ ತೀರಿಕೊಂಡಂಥ ಅವು ವ್ಯಕ್ತಿಗಳ ಕಣ್ಣನ್ನು ಅವರ ಕುಟುಂಬದವರು ಬೇರೆಯವರಿಗೆ ಕೊಡುವ, ದಾನ ಮಾಡುವ ಎಂಬುದಾಗಿ. ಇನ್ನು ಕೆಲವರು ಸಾಯೋದಕ್ಕಿಂತ ಮುಂಚೆ ಅವರು ಉಯಿಲು ಅಥವಾ ವಿಲ್ಲಲ್ಲಿ ಬರೆದಿಟ್ಟು, ನನ್ನ ಕಣ್ಣು ದಾನ ಕೊಡ್ತಾ ಇದ್ದೇನೆ ಬರೆದಿಟ್ಟು ಸಾಯೋದಕ್ಕಿಂತ ಮುಂಚೆ ಬರೆದಿಟ್ಟು ಸಾಯುವವರಿದ್ದಾರೆ. ನೋಡಿ, ಈ ರೀತಿಯಾಗಿ ಈ ಮನುಷ್ಯನ ಅಂಗಾಂಗಗಳು ಈ ಕಾಲದಲ್ಲಿ ಇನ್ನು ಈ ರೀತಿ ಹೇಳ್ತಾರೆ, ಕೈಗೆ ಕೈಯನ್ನೇ ಚೇಂಜ್ ಮಾಡ್ಬೋದು. ಕಟ್ಟಾದಂಥ ಕೈ, ನನಗೆ ಗೊತ್ತು ಎಷ್ಟೋ ಜನರ ಬೆರಳುಗಳು ತುಂಡಾಗಿದ್ದು ಆ ಬೆರಳನ್ನು ಮರುಜೋಡಣೆ ಮಾಡ್ತಾರೆ, ನಾಲಿಗೆ ತುಂಡಾದದ್ದನ್ನು ಮರುಜೋಡಣೆ ಮಾಡ್ತಾರೆ. ಹಾಗಾದರೆ ಕೈಗೆ ಕೈಯನ್ನೇ, ಇಡೀ ಕೈಯನ್ನೇ ಮರುಜೋಡಣೆ ಮಾಡ್ಬೋದು, ಕಾಲಿಗೆ ಇಡೀ ಕಾಲನ್ನೇ ಮರುಜೋಡಣೆ ಮಾಡ್ಬೋದು, ಕಟ್ಟಾದಂಥ ಕಾಲನ್ನು ಮರುಜೋಡಣೆ ಮಾಡ್ಬೋದು. ಹಾಗಾದರೆ ಬೇರೆ ಕಾಲನ್ನು ಕೂಡ ತಂದು ಜೋಡಣೆ ಮಾಡ್ಬೋದು, ಬಣ್ಣ ಹೆಚ್ಚು ಕಡಿಮೆ ಆಗ್ಬೋದು ಅಷ್ಟೇ, ಆದರೂ ಕಾಲು ಸಿಕ್ತಲ್ಲ ಅಂತ. ನೋಡಿ, ಹೀಗೆ ಮನುಷ್ಯನ ಶರೀರದ ಅಂಗಾಂಗಗಳನ್ನು ಮರುಜೋಡಣೆ ಮಾಡಲಿಕ್ಕೆ ಅಥವಾ ಬೇರೆ ಅಂಗವನ್ನು ತಂದು ಅಲ್ಲಿ ಸೆಟ್ ಮಾಡಲಿಕ್ಕೆ ಆಗ್ತದೆ. ಈಗಂತೂ ನಮಗೆ ಗೊತ್ತು, ಈ ಮಾನುಷ ಪ್ರಾಣ ಅಂತ ಹೇಳುವಾಗ ಬಾಡಿಗೆ ತಾಯಿ ಅಂತ. ನೋಡಿ, ಪುರುಷನ ವೀರ್ಯದಾನ, ಮಕ್ಕಳಾಗದವರಿಗೋಸ್ಕರ ವೀರ್ಯದಾನ ಅಂತ, ಸ್ತ್ರೀಯರ ಅಂಡದಾನ ಅಂತ. ಎಷ್ಟು ಇದು ಬಹಳ ದೊಡ್ಡ ಬಿಸ್ನೆಸ್ ಆಗಿದೆ ಈಗ. ಅಂಡದಾನ, ವೀರ್ಯದಾನ, ಇದನ್ನು ಹಣಕ್ಕೆ ಮಾರುವವರಿದ್ದಾರೆ. ದೊಡ್ಡ ಒಂದು ಚೈನ್ ವ್ಯಾಪಾರವೇ ಇದರ ಹಿಂದೆ ಉಂಟು.
ನೋಡಲಿಕ್ಕೆ ಸುಂದರರು, ಸುಮುಖರು, ಆರೋಗ್ಯವಂತರು ಆದ ಪುರುಷರ ವೀರ್ಯವನ್ನು ಪಡೆದು ಅದನ್ನು ಮಾರುವವರಿದ್ದಾರೆ. ಯಾಕಂದರೆ ಈ ರೀತಿಯಾದಂಥ ಒಂದು ಫೀಲ್ಡಿಗೆ ಜನ ಎಳೆದಿದ್ದಾರೆ. ಇನ್ನು ಅಂಡದಾನ, ನೋಡಲಿಕ್ಕೆ ಚಂದವಾಗಿರುವಂಥ, ಆರೋಗ್ಯವಂತೆಯರಾಗಿರುವಂಥ, ನಮಗೆ ಇದು ಎಷ್ಟರ ಮಟ್ಟಿಗೆ ಅಂತ ಹೇಳಿದರೆ, ಇದು ಬಹಳ ಜನ ಬಹಳ ಅಂದರೆ ಯಾರಿಗೂ ಗೊತ್ತಿಲ್ಲದೆ ತಮ್ಮ ಖರ್ಚು ವೆಚ್ಚಗಳಿಗೆ ಹಣ ಮಾಡಿಕೊಳ್ಳುವಂಥ ಒಂದು ರೀತಿ ಕೂಡ ಆಗಿಬಿಟ್ಟಿದೆ ಈ ಕಾಲದಲ್ಲಿ. ಬಹಳಷ್ಟು ಸ್ಟೂಡೆಂಟ್ಸ್ಗಳು, ಎಷ್ಟೋ ಜನ ಅದಕ್ಕೆ ಏನು ಅನೈತಿಕವಾಗಿ ನಡೆದ ಹಾಗೇನೂ ಆಗಲಿಲ್ಲ, ಆದರೆ ಯಾರಿಗೂ ಗೊತ್ತೂ ಆಗಲ್ಲ. ಒಳ್ಳೆಯ ಲಕ್ಷಾಂತರ ಹಣ ಮಾಡಿಕೊಳ್ಳೋರಿದ್ದಾರೆ. ಇವರಿಗೆ ಯಾವ ಬಿಸ್ನೆಸ್ಸೂ ಇಲ್ಲ, ಯಾವ ಉದ್ಯೋಗವೂ ಇಲ್ಲ. ಇವರ ಕೈಯಲ್ಲಿ ಲಕ್ಷಗಟ್ಟಲೆ, ಸಾವಿರಗಟ್ಟಲೆ, 10,000ಗಟ್ಟಲೆ ಹಣ ಇರ್ತದೆ ಅಥವಾ ಲಕ್ಷಾಂತರ ಹಣ ಇರ್ತದೆ. ಎಲ್ಲಿಂದ ಬಂತು? ಈ ರೀತಿಯಲ್ಲಿ ಅವರು ಹಾಸ್ಪಿಟ್ಲ್ಗಳೊಂದಿಗೆ ಮಾತಾಡಿಕೊಂಡಿರ್ತಾರೆ. ಅವ್ರು ಹೇಳ್ತಾರೆ, ಇಷ್ಟು ಕೊಟ್ಟರೆ, ಇದು ಕೊಟ್ಟರೆ, ಇದು ಕೊಟ್ಟರೆ, ಇದು ಕೊಟ್ಟರೆ ನಿಮಗೆ ಇಷ್ಟು ಕೊಡ್ತೇವೆ. ಅದಕ್ಕಾಗಿ ಬೇರೆಯವರು ಕಾಯ್ತಾ ಇರ್ತಾರೆ. ಇನ್ನು ಬಾಡಿಗೆ ತಾಯಿ, ಈ ಕಾಲದಲ್ಲಿ ಸಿಂಗಲ್ ಪೇರೆಂಟ್ ಅಂತೇಳಿ, ಒಂದು ಕಾಲದಲ್ಲಿ ಸಿಂಗಲ್ ಪೇರೆಂಟ್ ಅಂತ ಹೇಳಿದರೆ ತಂದೆ ತಾಯಿ ಡೈವರ್ಸ್ ಆಗಿದ್ದಾರೆ, ಮಕ್ಕಳು ಈಗ ತಂದೆ ಜೊತೆಗೆ ಅಥವಾ ತಾಯಿ ಜೊತೆಗಿದ್ದಾರೆ. ಈಗ ಅದು ಹೋಗಿ ಈಗ ಕ್ಲೋನಿಂಗ್ ಸಿಸ್ಟಮು, ಬೇರೆ ಬೇರೆ ವ್ಯವಸ್ಥೆಗಳು ಬಂದದ್ದಕ್ಕೆ ಈಗ ನಮ್ಮ ದೇಶದಲ್ಲಿ ಎಲ್ಲೆಲ್ಲಿ ಇದ್ದಾರೆ, ನಾನು ಹೆಸರು ಹೇಳಲಿಕ್ಕೆ ಹೋಗುವುದಿಲ್ಲ. ಭಾಳ ಪ್ರಸಿದ್ಧರಾದಂಥ ವ್ಯಕ್ತಿಗಳು ಅವ್ರು ಸಿಂಗಲ್ ಪೇರೆಂಟ್. ಯಾವ ರೀತಿ ಅಂತ ಹೇಳಿದರೆ, ಅವರ ಮಕ್ಕಳನ್ನು ಎಲ್ಲೋ ಬಾಡಿಗೆ ಉದರದಲ್ಲಿ ಬೆಳೆಸಿ, ಅವರಿಗೆ ಪೇಮೆಂಟ್ ಇರ್ತದೆ, ಬಾಡಿಗೆ ಉದರದಲ್ಲಿ ಬೆಳೆಸಿ ಆ ಹಣವನ್ನು ತಂದು ಆ ಸಮಯ ಬಂದಾಗ ಅಲ್ಲಿಂದ ಆ ಮಗುವನ್ನು ತಂದು ಇವರು ಸಾಕ್ತಾ ಇರ್ತಾರೆ. ನನ್ನದೇ ಮಗ, ನನ್ನ ಮಗ, ನನ್ನ ಮಗಳು, ಈ ರೀತಿಯಾಗಿ ನಾವು ನೋಡ್ತಾ ಇದ್ದೀವಿ. ಅಂದರೆ ಇದೆಲ್ಲ ಈಗ ಮಾರಾಟದ ಸರಕುಗಳು. ಉದರ ಕೂಡ ಮಾರಾಟದ ಸರಕು. ಒಂದು ಸ್ತ್ರೀಯ ಉದರ ಈಗ ಮಾರಾಟದ ಸರಕು, ಬಾಡಿಗೆ, ಒಂದು ಮನೆ ಬಾಡಿಗೆ ಕೊಟ್ಟ ಹಾಗೆ. ಒಂದು ವರ್ಷ ಉಳಿದುಕೊಳ್ಳಿ, ಈಗೆಲ್ಲ ನಮ್ಮ ದೇಶದಲ್ಲಿ 11 ತಿಂಗಳು ಅಂತ. ಆ್ಯಕ್ಚುಲಿ ಅದರ ಕಾಯ್ದೆ, ಮೂಲ ಕಾಯ್ದೆಯೇ ಬೇರೆ ಉಂಟು. ಹಾಗೆ ಮನೆ ಬಾಡಿಗೆ ಕೊಟ್ಟ ಹಾಗೆ, ಅಂಗಡಿ ಬಾಡಿಗೆ ಕೊಟ್ಟ ಹಾಗೆ ಉದರವನ್ನೇ ಬಾಡಿಗೆ ಕೊಡೋದು. ಅದಕ್ಕೆ ಇಂತಿಷ್ಟು ಬಾಡಿಗೆ, ಒಂದು ಹೆರಿಗೆ, ಒಂದು ಮಗುವನ್ನು ಬೆಳೆಸಿಕೊಡ್ತೇನೆ. ನೋಡಿ, ಇದೆಲ್ಲ ಆ ಪ್ರವಾದನೆಯಲ್ಲಿ ಸ್ಪಷ್ಟವಾಗಿ ಹೇಳಿರುವಂಥ ವಿಷಯ. ಇದೆಲ್ಲ ಕಡೆಯ ಕಾಲದಲ್ಲಿ ನಡೆಯುವಂಥ ಸಂಗತಿ, ನಡೆಯಲಿರುವಂಥ ಸಂಗತಿ. ಅಂಗಾಂಗಗಳಿಗಾಗಿ ಈ ಕಾಲದಲ್ಲಿ ನಾವು ನೋಡ್ತೇವೆ, ಎಷ್ಟೋ ಕಡೆಗಳಲ್ಲಿ ಮಕ್ಕಳನ್ನು ಅಥವಾ ಇವ್ರನ್ನೆಲ್ಲ ಕೊಂದು ಹಾಕಿ ಬಾಡಿಗಳು ಚೆಕ್ ಮಾಡುವಾಗ ಕಿಡ್ನಿ ತೆಗೆದಿದ್ದಾರೆ, ಕಣ್ಣು ತೆಗೆದಿದ್ದಾರೆ.
ನೋಡಿ, ಇನ್ನೊಂದು ವಾಕ್ಯವನ್ನು ಓದಿಕೊಳ್ಳುವಾಗ ನಮಗೆ ಅದನ್ನು ನೋಡಲಿಕ್ಕೆ ಸಾಧ್ಯವಾಗ್ತದೆ. 1 ತಿಮೊಥೆ ಅದರ 1ನೇ ಅಧ್ಯಾಯ 9 ಮತ್ತು 10ನೇ ವಾಕ್ಯವನ್ನು ಓದಿಕೊಳ್ಳಿ.
ಆದರೆ ಅದನ್ನು ಅದರ ಉದ್ದೇಶಕ್ಕೆ ತಕ್ಕ ಹಾಗೆ ಉಪಯೋಗಿಸಬೇಕು. ಅಂದರೆ ಅದು ಅಧರ್ಮಿಗಳು, ಅವಿಧೇಯರು, ಭಕ್ತಿಹೀನರು, ಪಾಪಿಷ್ಠರು, ದೇವಭಕ್ತಿಯಿಲ್ಲದವರು, ಪ್ರಾಪಂಚಿಕರು, ತಂದೆ ತಾಯಿಗಳನ್ನು ಹೊಡೆಯುವವರು, ನರಹತ್ಯೆ ಮಾಡುವವರು, ಜಾರರು, ಪುರುಷಗಾಮಿಗಳು, ನರಚೋರರು, ಸುಳ್ಳುಗಾರರು, ಅಬದ್ಧ ಪ್ರಾಮಾಣಿಕರು, ಸ್ವಸ್ಥ ಬೋಧನೆಗೆ ಪ್ರತಿಕೂಲವಾಗಿ ಬೇರೆ ಏನಾದರೂ ಇದ್ದರೆ ಅದನ್ನು ಮಾಡುವವರು, ಈ ಮೊದಲಾದ ಅನೀತಿವಂತರಿಗಾಗಿ ನೇಮಕವಾಗಿದೆ ಹೊರತು ನೀತಿವಂತರಿಗೆ ನೇಮಕವಾಗಿಲ್ಲವೆಂದು ತಿಳಿದು ಉಪಯೋಗಿಸಬೇಕು.
ಇಲ್ಲಿ ಇದರ ಮಧ್ಯದಲ್ಲಿ ಒಂದು ಅಂಶವನ್ನು ಮಾತ್ರ, ಜಾರರು, ಪುರುಷಗಾಮಿಗಳು, ನರಚೋರರು, ಸುಳ್ಳುಗಾರರು. ಅಲ್ಲಿ ನೋಡಿ, ನರಚೋರರು ಮನುಷ್ಯರನ್ನು ಕದ್ದುಕೊಳ್ಳುವವರು ಎಂಬುದಾಗಿ. ನೋಡಿ, ಯಾಕೆ ಕದ್ದುಕೊಳ್ತಾರೆ? ಒಂದು, ಅವರು ಮನುಷ್ಯರನ್ನು ಕೆಲವರು ಈ ನಾವು ನೋಡ್ತೇವೆ ತಮ್ಮ ಮಾಟ ಮಂತ್ರಗಳಿಗೆ ಬಲಿ ಕೊಡುವುದಕ್ಕಾಗಿ ಕದ್ದುಕೊಳ್ಳುವವರಿದ್ದಾರೆ. ಇನ್ನು ಕೆಲವರು ಮನುಷ್ಯರನ್ನು, ಮಕ್ಕಳನ್ನು ಕದ್ದುಕೊಂಡು ಹೋಗಿ ಭಿಕ್ಷಾಟನೆಗೆ ಅಥವಾ ತಮ್ಮ ಒಂದು ಹಣ ಸಂಪಾದನೆಗೋಸ್ಕರ ಭಿಕ್ಷಾಟನೆ ಮುಂತಾದ ಕಾರ್ಯಗಳು, ಅವರ ಕೈ ಕಾಲುಗಳನ್ನು ಮುರಿದು ಕಣ್ಣು ಕಿತ್ತಿ ಭಿಕ್ಷಾಟನೆಗೆ ಉಪಯೋಗಿಸುವುದಕ್ಕಾಗಿ. ಇನ್ನು ಕೆಲವರು ಕದ್ದುಕೊಂಡು ಹೋಗಿ ವೇಶ್ಯಾವಾಟಿಕೆಗೆ ತಳ್ಳುವುದಕ್ಕಾಗಿ. ಇನ್ನು ಕೆಲವರು ಕದ್ದುಕೊಂಡು ಹೋಗಿ ಈ ಅಂಗಾಂಗಗಳನ್ನು ತೆಗೆಯುವುದಕ್ಕಾಗಿ. ಅವರಿಗೆ ಟಾರ್ಗೆಟ್ ಇರ್ತದೆ, ಇಷ್ಟು ಕಿಡ್ನಿ ಕೊಡಬೇಕು, ಕೊಟ್ಟರೆ ಇಷ್ಟು ಲಕ್ಷ, ಇಷ್ಟು ಎಲ್ಲ ಡೀಲ್ ಮಾಡಿಕೊಂಡು ಬಂದಿರ್ತಾರೆ. ಇದನ್ನೇ ಮಾಡುವವರಾಗಿರ್ತಾರೆ. ನೋಡಿ, ನರಚೋರರು, ಅವರಿಗೆ ದೇವರ ಶಿಕ್ಷೆ ಬರ್ತದೆ. ಯಾಕಂದರೆ ಅವರು ಮಾಡುವಂಥದ್ದು ಈ ನರಚೋರರು ಅಥವಾ ಮನುಷ್ಯರನ್ನು ಕದ್ದುಕೊಳ್ಳುವಂಥವರಿಗೆ ಹಳೆ ಒಡಂಬಡಿಕೆಯಲ್ಲಿ ಹೇಳಿದ್ದುಂಟು, ನರಚೋರರಿಗೆ ಮರಣದಂಡನೆ ಕೊಡಬೇಕು ಅಂತ. ಮನುಷ್ಯರನ್ನು ಕದ್ದುಕೊಳ್ಳುವವನಿಗೆ ಮರಣದಂಡನೆ ಕೊಡಬೇಕು. ಬೇರೆ ಕಳ್ಳರಿಗೆ ಶಿಕ್ಷೆ ಕೊಟ್ಟರು, ಬೇರೆ ಥರ ಶಿಕ್ಷೆ ಕೊಟ್ಟರು, ಕಡಿಮೆ ಶಿಕ್ಷೆ ಕೊಟ್ಟರು, ಮನುಷ್ಯನನ್ನು ಕದ್ದುಕೊಂಡು ಹೋಗಿ ಇವನು ಮಾಡುವಂಥ ಕೆಲಸಗಳಿಗೆ ಮನುಷ್ಯನನ್ನು ಕದಿಯುವಂಥವನಿಗೆ ಮರಣದಂಡನೆ ಹಳೆ ಒಡಂಬಡಿಕೆ ಪ್ರಕಾರ. ಹೊಸ ಒಡಂಬಡಿಕೆಯಲ್ಲಿ ಅದಕ್ಕೆ ಆಯಾ ದೇಶಗಳಿಗೆ ಕಾನೂನುಗಳಿದ್ದಾವೆ. ಅವರು ಮಾಡಿದಂಥ ತಪ್ಪಿಗೆ ತಕ್ಕ ಹಾಗೆ ಶಿಕ್ಷೆ ಸಿಗ್ತದೆ. ದೇವರ ಕಡೆಯಿಂದಂತೂ ಖಂಡಿತವಾಗಿ ಸರಿಯಾದಂಥ ಪ್ರತಿಫಲ ಅಥವಾ ಶಿಕ್ಷೆ ಸಿಗ್ತದೆ. ಇರಲಿ, ಆದರೆ ಬಹಳ ಸ್ಪಷ್ಟವಾಗಿ ನಮಗೆ ನೋಡಲಿಕ್ಕೆ ಆಗುವ ನಮ್ಮ ಪಾಯಿಂಟಿಗೆ ಬಂದುಕೊಂಡು ಹೇಳುವಾಗ, ಈ ಅಂತ್ಯಕಾಲದಲ್ಲಿ ಮನುಷ್ಯನ ಬಾಡಿ ಪಾರ್ಟ್ಸ್ಗೆ ಕೂಡ ತುಂಬ ಬೆಲೆ ಉಂಟು ಮತ್ತು ಇದನ್ನು ಅದಕ್ಕೋಸ್ಕರ ಮನುಷ್ಯರನ್ನು ಕಳ್ಳತನ ಮಾಡ್ತಾರೆ, ಮನುಷ್ಯನ ಅಂಗಾಂಗಗಳನ್ನು ತೆಗಿತಾರೆ. ಒಂದು ಸಲ ಒಂದು ಪ್ರಸಿದ್ಧವಾದ ಸ್ಟೋರಿ ಈ ರೀತಿ, ರಿಯಲ್ ಸ್ಟೋರಿ. ಲಿಯೋ ಟಾಲ್ಸ್ಟಾಯ್ ಹತ್ರ ಒಬ್ಬ ಒಳ್ಳೆ ಆರೋಗ್ಯವಂತನಾದಂಥ ಒಬ್ಬ ಯೌವನಸ್ಥ ಭಿಕ್ಷೆ ಬೇಡಲಿಕ್ಕೆ ಬಂದ. ಅವನಿಗೆ ಇವರು ಲಿಯೋ ಟಾಲ್ಸ್ಟಾಯ್ ಅಂತಲೂ ಗೊತ್ತಿಲ್ಲ, ಇವರು ಹೆಸರಾಂತ ಕವಿ ಅಥವಾ ಸಾಹಿತಿ, ಭಾಳ ಪ್ರಸಿದ್ಧರು ಅಲ್ಲ, ಅವನಿಗೆ ಗೊತ್ತಿಲ್ಲ. ಅವನು ಒಳ್ಳೆ ಆರೋಗ್ಯವಂತನಿದ್ದ. ಇವನ ಹತ್ತಿರ ಈ ಲಿಯೋ ಟಾಲ್ಸ್ಟಾಯ್ ಹತ್ತಿರ ಭಿಕ್ಷೆ ಬೇಡಲಿಕ್ಕೆ ಬಂದ. ಲಿಯೋ ಟಾಲ್ಸ್ಟಾಯ್ ಒಬ್ಬ ದಾರ್ಶನಿಕ ಅಥವಾ ಒಬ್ಬ ತತ್ವಜ್ಞಾನಿ ಥರ ಇದ್ದಂಥ ವ್ಯಕ್ತಿ.
ಅವ್ರಿಗೆ ಗೊತ್ತಾಯ್ತು, ಇವನು ಒಳ್ಳೆ ಆರೋಗ್ಯವಂತನಿದ್ದಾನೆ, ಇವನಿಗೆ ದುಡಿದು ಸಂಪಾದನೆ ಮಾಡ್ಬೋದು, ಆದರೆ ಭಿಕ್ಷಾಟನೆ ಮಾಡಿ ಇವನು ಜೀವನ ಮಾಡ್ತಾ ಇದ್ದಾನೆ, ಇದು ಸರಿಯಲ್ಲ. ಅವರಿಗೆ ಹೇಳಿದರು, ನೋಡು, ನಾನು ನಿನಗೆ ಕೊಡ್ತೇನೆ, ಆದರೆ ಭಿಕ್ಷೆ ಕೊಡೋದಿಲ್ಲ. ನಾನು ನಿನಗೆ ಬೇಕಾದಷ್ಟು ಹಣ ಕೊಡ್ತೇನೆ, ಆದರೆ ನಿನ್ನ ಎರಡು ಕಣ್ಣು ನನಗೆ ಕೊಟ್ಟರೆ ಇಷ್ಟು ಲಕ್ಷ ಕೊಡ್ತೇನೆ. ಅವನದೇ ಕಣ್ಣು ಕೊಡುವುದಿಲ್ಲ, ಅದಾಗೋದಿಲ್ಲ. ಹಾಗಾದರೆ ನಿನ್ನ ಒಂದು ಕೈ ಕೊಟ್ಟರೆ ಅಥವಾ ಎರಡು ಕೈ ಕೊಟ್ಟರೆ ಇಷ್ಟು ಕೋಟಿ ಕೊಡ್ತೇನೆ, ಅದು ಆಗಲ್ಲ. ನಿನ್ನ ಕಾಲು ಕೊಟ್ಟರೆ ಇಷ್ಟು ಕೋಟಿ ಕೊಡ್ತೇನೆ, ಆಗಲ್ಲ. ನಿನ್ನ ಕಿಡ್ನಿ ಕೊಟ್ಟರೆ ಇಷ್ಟು ಕೊಡ್ತೇನೆ, ಆಗಲ್ಲ. ನಿನ್ನ ಲಂಗ್ಸ್ ಕೊಟ್ಟರೆ ಇಷ್ಟು ಕೊಡ್ತೇನೆ, ಆಗಲ್ಲ. ನಿನ್ನ ಹಲ್ಲು ಕೊಟ್ಟರೆ ಇಷ್ಟು ಕೊಡ್ತೇನೆ, ಆಗಲ್ಲ. ಹೃದಯ ಕೊಟ್ಟರೆ. ಅವ್ರು ಹೇಳ್ತಾರೆ, ಒಂದೊಂದು ಪಾರ್ಟಿಗೆ ಇಷ್ಟಿಷ್ಟು ಬೆಲೆ ಅಂತ ಹೇಳ್ತಾರೆ, ಒಂದು ಪಾಠ ಕಲಿಸೋದಕ್ಕೋಸ್ಕರ. ಅವನು ಹೇಳ್ತಾನೆ, ಇಲ್ಲ ಆಗಲ್ಲ. ಆಗ ಯಾಕೆ ಕೊಡಲ್ಲ? ಅದೆಲ್ಲ ನನಗೆ ಬೇಕು, ಅದಿಲ್ಲದಿದ್ದರೆ ನಾನು ಹೇಗೆ ಬದುಕುವುದು? ಅಲ್ಲ, ಆರೋಗ್ಯವಂತವಾಗಿದೆ ಅಲ್ಲ, ನನಗೆ ಕೊಡು, ನಾನು ನಿನಗೆ ಹಣ ಕೊಡ್ತೇನೆ. ಹೇಳ್ತಾರೆ, ಕೊಡುವುದಿಲ್ಲ. ಆಗ ಇವರು ಹೇಳ್ತಾರೆ, ಇಷ್ಟು ಆರೋಗ್ಯವಂತ, ಇಷ್ಟು ಕೋಟಿಗಟ್ಟಲೆ ಬೆಲೆ ಕೊಟ್ಟರು ಕೂಡ ಕೊಡಲಿಕ್ಕೆ ಆಗಲ್ಲ, ಕೊಂಡುಕೊಳ್ಳಲಿಕ್ಕೆ ಆಗಲ್ಲ, ಅಂಥ ಒಳ್ಳೆ ಆರೋಗ್ಯ ಇದೆಯಲ್ಲ, ದುಡಿದು ಜೀವನ ಮಾಡಬಾರ್ದ? ಅವನ ಕಣ್ಣು ಓಪನ್ ಆಯಿತು. ಭಾಳ ವರ್ಷಗಳ ನಂತರ ತಿರುಗಿ ಭೇಟಿಯಾಗುವಾಗ ಇವನೊಬ್ಬ ದೊಡ್ಡ ಶ್ರೀಮಂತನಾಗಿದ್ದ ಎಂಬುದಾಗಿ. ಅಂದರೆ ಅದು ಕತೆ, ಅದು ರಿಯಲ್ ಸ್ಟೋರಿ. ಆದರೆ ವಿಷಯ ಇಷ್ಟೇ, ನಮ್ಮ ಒಂದೊಂದು ಅಂಗಾಂಗಗಳಿಗೆ ಈ ಕಾಲದಲ್ಲಿ ಕೋಟ್ಯಂತರ ಬೆಲೆ ಉಂಟು. ಅದಕ್ಕಾಗಿ ಇನ್ಶೂರೆನ್ಸ್ ಕಂಪನಿಯವರು ಇನ್ಶೂರೆನ್ಸ್ ಮಾಡುವಾಗ ಮನುಷ್ಯನ ಮ್ಯಾಕ್ಸಿಮಮ್ ಇನ್ಶೂರೆನ್ಸ್ ಲಿಮಿಟ್ ಎಷ್ಟು ಅಂತ ಇನ್ನೂ ಯಾರೂ ಫಿಕ್ಸ್ ಮಾಡಲಿಕ್ಕೆ ಆಗಲಿಲ್ಲ. ನಾವು ನಮ್ಮ ಒಂದು ಕಾರು ತೊಗೊಂಡ್ರೆ 10 ಲಕ್ಷ ಕಾರ್ ಆದರೆ ಮ್ಯಾಕ್ಸಿಮಮ್ 10 ಲಕ್ಷ, 20 ಲಕ್ಷ ಕಾರ್ ಆದರೆ ಮ್ಯಾಕ್ಸಿಮಮ್ 20 ಲಕ್ಷ, 30 ಲಕ್ಷ ಯಾರು ಮಾಡಲ್ಲ, ಯಾವ ಇನ್ಶೂರೆನ್ಸ್ ಕಂಪನಿ ಕೊಡಲ್ಲ. ಆದರೆ ಮನುಷ್ಯನಿಗೆ ಮಾತ್ರ ಇನ್ಶೂರೆನ್ಸ್ಗೆ ಅದು 100 ಕೋಟಿನೂ ಮಾಡ್ಬೋದು. ಅವನಿಗೆ ವರಮಾನ ಇದ್ದಷ್ಟು ಇನ್ಶೂರೆನ್ಸ್ ಅಮೌಂಟನ್ನು ಜಾಸ್ತಿ ಮಾಡ್ತಾ ಹೋಗ್ಬೋದು. 1000 ಕೋಟಿ ಇನ್ಶೂರೆನ್ಸ್ ಕೂಡ ಮಾಡ್ಬೋದು. ಯಾಕಂದರೆ ಮನುಷ್ಯನಿಗೆ ಅವನ ಶರೀರಕ್ಕೆ, ಅವನ ಜೀವಿತಕ್ಕೆ ಇಷ್ಟೇ ಬೆಲೆ ಅಂತ ಕಟ್ಟಲಿಕ್ಕೆ ಆಗಲ್ಲ. ಅಂದರೆ ನೋಡಿ, ಈಗ ಮಾರ್ಕೆಟ್ ವ್ಯಾಲ್ಯೂಗೆ ಬಂದರೂ ಕೂಡ ಪ್ರತಿಯೊಂದು, ಈಗ ಕೂದಲಿಗೆ ಕೂಡ ಬೆಲೆ ಉಂಟು. ವಾಕ್ಯದಲ್ಲಿ ನೋಡ್ತೇವೆ, ಅಬ್ಷಾಲೋಮ್ ತನ್ನ ಕೂದಲನ್ನು ಪ್ರತಿ ವರ್ಷ ಕಟ್ ಮಾಡಿ ತೂಕ ಮಾಡಿ ಅವನು ಮಾರ್ತಿದ್ದ ಅಥವಾ ಕೊಡ್ತಿದ್ದ, ತುಂಬ ತೂಕ ಆಗ್ತಿತ್ತು. ಈ ಕಾಲದಲ್ಲಿ ನಾವು ಬಯಲುಸೀಮೆ ಆಚೆಗೆಲ್ಲ ಹೋದರೆ ಪ್ರತಿ ಮನೆಗೆ ಇಷ್ಟು ನಿರ್ದಿಷ್ಟ ದಿವಸಗಳಲ್ಲಿ ಕೂದಲು ವ್ಯಾಪಾರಿಗಳು ಬರ್ತಾರೆ. ತಲೆ ಬಾಚುವಾಗ ಉಳಿದಂಥ ಬರುವಂಥ ಕೂದಲನ್ನು ತೆಗೆದಿಟ್ಟರೆ ಅದನ್ನು ಅವರು ಹಣಕ್ಕೆ ತೆಗೆದುಕೊಂಡು ಹೋಗ್ತಾರೆ. ಹಾಗೆ ಎಲ್ಲ ಅಂಗಾಂಗಗಳಿಗೆ ಬೆಲೆ ಉಂಟು. ಇದೊಂದು ದೊಡ್ಡ ವ್ಯಾಪಾರ. ಮತ್ತು ಈಗ ಇನ್ನೂ ಕೂಡ ವಿಚಾರ ಮಾಡ್ತಾ ಇದ್ದಾರೆ, ಇದನ್ನು ಹೀಗೆ ಮಾಡೋಣ, ಈ ಕ್ಲೋನಿಂಗ್ ಸಿಸ್ಟಮ್ ಎಲ್ಲ ಬಂದದಕ್ಕೋಸ್ಕರ ಕೃತಕವಾಗಿ ಆರ್ಟಿಫಿಷಿಯಲ್ ಆಗಿ ಮನುಷ್ಯರನ್ನು ಫ್ಯಾಕ್ಟ್ರಿಗಳಲ್ಲೇ ಮಾಡಿಕೊಂಡು ಅಥವಾ ದೊಡ್ಡ ಪ್ರಮಾಣದಲ್ಲಿ ಮನುಷ್ಯರನ್ನು ಮಾಡಿಕೊಂಡು ಆ ಮನುಷ್ಯರ ಅಂಗಾಂಗಗಳನ್ನು ತೆಗೆದು ನ್ಯಾಚುರಲ್ ಆಗಿ ಹುಟ್ಟುವ ಮನುಷ್ಯರಿಗೆ ಕಸಿ ಕಟ್ಟೋಣ ಎಂಬುದಾಗಿ ಕೂಡ ಮನುಷ್ಯರು ವಿಚಾರ ಮಾಡುವಂಥ ಕಾಲದಲ್ಲಿ ನಾವಿದ್ದೇವೆ. ಈ ರೀತಿಯೆಲ್ಲ ಆಗಲೇ ಮೆಡಿಕಲ್ ಸೈನ್ಸಲ್ಲಿ ಮಾತುಕತೆಗಳು ಪ್ರಾರಂಭವಾಗಿದ್ದಾವೆ. ಆದರೆ ಅನೇಕ ದೇಶಗಳು ಕಾಯ್ದೆಗಳು ಇದಕ್ಕೆ ಸಮ್ಮತಿಸ್ತಾ ಇಲ್ಲ. ಆದರೆ ವಿಜ್ಞಾನಿಗಳು ಇದಕ್ಕೆ ಆಗಲೇ ರೆಡಿಯಾಗಿ ಬಿಟ್ಟಿದ್ದಾರೆ. ನಾವು ಇಲ್ಲ ಫ್ಯಾಕ್ಟ್ರಿಯಲ್ಲಿ ಮಾಡುವ ಈ ಬ್ರಾಯ್ಲರ್ ಕೋಳಿ ಮಾಡಿದ ಹಾಗೆ ಮಾಡುವ ಮನುಷ್ಯರನ್ನು, ಅಂದರೆ ಅದು ಹೆಸರಿಗಷ್ಟೇ ಅವರ ಅಂಗಾಂಗಗಳನ್ನು ತೆಗೆದು ಒಳ್ಳೆ ಆರೋಗ್ಯವಂತರಿಗೆ ಅಥವಾ ಏನಾದರೂ ಕಾಯಿಲೆಗಳು ಬಂದರೆ ಅವರಿಗೆ ಪ್ಲ್ಯಾಂಟ್ ಮಾಡುವ ಎಂಬುದಾಗಿ ವಿಚಾರ ಮಾಡ್ತಾ ಇದ್ದಾರೆ. ನೋಡಿ, ಇನ್ನು ಅನೇಕ ಶತ್ರು ದೇಶಗಳವರ ಸೈನ್ಯವನ್ನು ಹಿಡಿದುಕೊಂಡು ಬಂದಾಗ ಇರಾನ್ ಇರಾಕ್ ಯುದ್ಧದ ಕಾಲದಲ್ಲಿ 80ಸಿಂದ 1980 ಕಾಲದಿಂದ ಹೆಚ್ಚು ಕಡಿಮೆ 80 ಎಂಡುವರೆಗೆ, ಅಂದರೆ ಒಂದು 90ನೇ ಇಸ್ವಿಯ ಪ್ರಾರಂಭದವರೆಗೆ ಒಂದು 8-9 ವರ್ಷಗಳ ಕಾಲ ಯುದ್ಧ ನಡೆಯಿತು. ಈ ಪ್ರಕಾರ ಹೇಳ್ತಾರೆ, ಈ ಶತ್ರು ದೇಶಗಳ ಸೈನ್ಯವನ್ನು ಹಿಡಿದಂಥವರು ಅವರ ರಕ್ತವನ್ನು ತೆಗೆದು ತಮ್ಮ ದೇಶದ ಸೈನಿಕರಿಗೆ ರಕ್ತ ಕೊಡುವುದು. ಯಾರಿಗೆ ರಕ್ತ ಕಡಿಮೆ ಇರ್ತದೆ, ಶತ್ರು ದೇಶಗಳ ಸೈನ್ಯದ ರಕ್ತವನ್ನು ತೆಗೆದು ಇವರಿಗೆ ರಕ್ತ ಕೊಡುವುದು, ಅವರ ಅಂಗಾಂಗಗಳನ್ನು ತೆಗೆದು ಇವರಿಗೆ ಪ್ಲ್ಯಾಂಟ್ ಮಾಡುವಂಥದ್ದು. ಈ ರೀತಿಯಾಗಿ ಎಲ್ಲ ಈಗ ನಡೀತಾ ಉಂಟು. ಮತ್ತು ದೇವರ ವಾಕ್ಯದಲ್ಲಿ ಭಾಳ ಸ್ಪಷ್ಟವಾಗಿ ಉಂಟು, ಅಂತ್ಯಕಾಲದಲ್ಲಿ ಮನುಷ್ಯರ ಅಂಗಾಂಗಗಳ ಮಾರಾಟ ದೊಡ್ಡ ಪ್ರಮಾಣದಲ್ಲಿ ನಡೀತದೆ. ಅದು ಈ ಒಂದು 50 ವರ್ಷಗಳಿಂದ ಈಚೆಗೆ ನಮ್ಮ ಕಣ್ಣ ಮುಂದೆ ಬಹಳ ಸ್ಪಷ್ಟವಾಗಿ ಚಂದವಾಗಿ ಕಾಣಿಸ್ತದೆ. ಈಗ ಈ ವಿಷಯ ಗೊತ್ತಿಲ್ಲದಂಥ ಯಾವ ಮನುಷ್ಯ ಕೂಡ ಇಲ್ಲ. ಆದರೆ ಹಿಂದೆ ಇದನ್ನು ಸಂಕಲ್ಪಿಸಿಕೊಳ್ಳಿಕ್ಕೆ ಆಗ್ತಾ ಇರಲಿಲ್ಲ. ಅಂತ್ಯಕಾಲದ ಭಾಳ ಸ್ಪಷ್ಟ ಲಕ್ಷಣ ಮತ್ತು ಪ್ರಕಟಣೆಯಲ್ಲಿ ಅಂತ್ಯಕಾಲದಲ್ಲಿ ನಡೆಯೋದ್ರ ಬಗ್ಗೆ ಸ್ಪಷ್ಟವಾಗಿ ಆ ಮಾತನ್ನು ಹೇಳಿದ್ದಾರೆ. ಇದನ್ನು ನೋಡುವಾಗ ಯೇಸು ಕ್ರಿಸ್ತನ ಬರೋಣ ಹತ್ತಿರವಾಗಿದೆ, ಲಕ್ಷಣ ಬಹಳ ಸ್ಪಷ್ಟವಾಗಿ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ. ಬರೋಣಕ್ಕೆ ನಾವು ಸಿದ್ಧರಾಗಬೇಕು ಎಂಬುದನ್ನು ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ.
Praise Lord. ದೇವರ ಜನರಿಗೆ ಸ್ತೋತ್ರವಾಗಲಿ. ಎಲ್ಲ ವೀಕ್ಷಕರೇ, ಇವತ್ತಿನ ದಿವಸದಲ್ಲಿ ಹೇಳಿದ ಹಾಗೆ ಅಂಗಾಂಗಗಳ ಒಂದು ಮಾರಾಟ ಅದು ಬಹಳ ಒಂದು ವ್ಯವಸ್ಥಿತವಾಗಿ ನಡೀತಾ ಇದೆ. ಅದು ಕೂಡ ಸತ್ಯವೇದದಲ್ಲಿ ಸೂಚಿತವಾಗಿದೆ. ಇದೊಂದು ಅಂತ್ಯಕಾಲದ ಸೂಚನೆ ಎಂಬುದಾಗಿ ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗ್ತಾ ಇದೆ. ಪ್ರೀತಿಯ ವೀಕ್ಷಕರೇ, ಆದ್ದರಿಂದ ನಮ್ಮನ್ನು ನಾವು ಸಿದ್ಧಪಡಿಸಿಕೊಳ್ಳೋಣ ಕರ್ತನ ಬರೋಣಕ್ಕಾಗಿ. ಒಂದು ವೇಳೆ ಮಾನಸಾಂತರ ಪಡಬೇಕಾದ ಸ್ಥಳದಲ್ಲಿ ಮಾನಸಾಂತರ ಪಡೋಣ, ಒಂದಾಗಬೇಕಾದ ಸ್ಥಳದಲ್ಲಿ ಒಂದಾಗೋಣ. ನಾವು ಕರ್ತನ ಬರೋಣಕ್ಕಾಗಿ ನಮ್ಮ ವಾಕ್ಯದಂತೆ ನಮ್ಮ ಜೀವಿತ ರೂಪಿಸುತ್ತಾ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ನಾವು ಮುಗಿಸಲಿಕ್ಕೆ ಬಯಸ್ತೇವೆ. ನಮ್ಮ ಮಧ್ಯದಲ್ಲಿ aasare ಟಿವಿಯಲ್ಲಿ ಬಂದು ವಿಸ್ತಾರವಾಗಿ ಈ ಒಂದು ಭಾಗದಲ್ಲಿ ಅಂಗಾಂಗಗಳ ಮಾರಾಟದ ವಿಷಯವಾಗಿ ತಿಳಿಸಿದಂಥ ದೇವಸೇವಕರಿಗೆ aasare TV ಪರವಾದಂಥ ವಂದನೆಗಳು. Praise Lord. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಷಯದೊಂದಿಗೆ ಬರಲಿಕ್ಕಿದ್ದೇವೆ. ಅಲ್ಲಿವರೆಗೆ ನಿಮ್ಮ ನೆಚ್ಚಿನ aasare ಟಿವಿಯನ್ನು ವೀಕ್ಷಿಸ್ತೀರಿ. ವಂದನೆಗಳು.